ಈ ಸತ್ಯವ್ರತನ ಚರಿತ್ರೆ ಇದೊಂದು ವಿಚಿತ್ರವಾಗಿದೆ. Satyavrata ಅವನು ತಾರುಣ್ಯದಲ್ಲಿರುವಾಗ ಅಯೋಧ್ಯೆಯಲ್ಲಿ ಇವರದ್ದೆಲ್ಲ ರಾಜ್ಯಭಾರ ನಡೀತಾ ಇತ್ತು. ತ್ರಯ್ಯಾರುಣನ ಮಗ Satyavrata. Satyavrata ಒಮ್ಮೆ ಒಂದು ದುಷ್ಕೃತ್ಯವನ್ನ ಮಾಡಿದ. ಆ ಅಯೋಧ್ಯೆಯಲ್ಲಿ ಯಾರೋ ಒಬ್ಬ ಬ್ರಾಹ್ಮಣ ತನ್ನ ಮಗಳನ್ನ ಮದುವೆ ಮಾಡಿಕೊಡ್ತಾ ಇದ್ದ. ಮದುವೆ ಮಾಡುವ ಸಂದರ್ಭದಲ್ಲಿ ಆ ಕಲ್ಯಾಣ ಮಂಟಪಕ್ಕೆ ಹೋಗಿ ಆ Satyavrata ಅನ್ನುವನು ಆ ಕನ್ಯೆಯನ್ನ ಅಪಹಾರ ಮಾಡಿದ. ಕನ್ಯಾಪಹಾರ ಮಾಡಿ ಕರ್ಕೊಂಡು ಹೋದ. ಇದು ದೊಡ್ಡ ಒಂದು ಅಪಕೀರ್ತಿಯ ಕೆಲಸ ಆಯಿತು ತಂದೆಗೆ. ಅಧರ್ಮ ಶಂಕುನಾಥೇನ ರಾಜ ತ್ರಯ್ಯಾರುಣೋತ್ಯಜತ್. ಅದು ತಂದೆಗೆ ಗೊತ್ತಾಯಿತು ಮಗ ಇಂಥ ಕೆಲಸ ಮಾಡಿದ್ದಾನೆ ಅಂತ. ತ್ರಯ್ಯಾರುಣ ಈ ಕನ್ಯಾಪಹಾರ ಮಾಡಿದ ಸತ್ಯವ್ರತನನ್ನ ದೇಶದಿಂದ ಹೊರಗಾಕಿದ. ನೀನ್ ನನ್ನ ರಾಷ್ಟ್ರದಲ್ಲಿ ದೇಶದಲ್ಲಿ ಇರಬೇಡ, ಕಾಡಿನಲ್ಲಿ ವಾಸ ಮಾಡಿಕೊಂಡಿರು ಅಂತ ಕಾಡಿಗೆ ತಳ್ಳಿದ. ಅವ ಕೇಳಿದೆ, ಎಲ್ಲಿ ಹೋಗ್ಲಿ ನಾನು ಅಂತ ಕೇಳ್ತಾನೆ ಮಗ. ಶ್ವಪಚರ ಜೊತೆಗೆ ವಾಸ ಮಾಡು ಅಂತಂದ. ನಾಯಿಯ ಮಾಂಸ ತಿಂದು ಕೆಲವರು ಶ್ವಪಚರು ಅಂತ ಒಂದು ವರ್ಗ ಇದೆ ಕಾಡಿನಲ್ಲಿ, ಅವರ ಮಧ್ಯದಲ್ಲಿ ಹೋಗಿ ನೀನು ಅದೇ ರೀತಿ ವಾಸ ಮಾಡು ಅಂತ ಕೊಟ್ಟು ಕಳಿಸಿದ. ನನ್ನ ರಾಷ್ಟ್ರದಲ್ಲಿ ಮಾತ್ರ ಇರಬೇಡ. ಪಿತಾತ್ವೇನ ಮಥೋಪಾಚ ಉವಾಚ ಶ್ವಪಾಕೈ ಸಹ ವರ್ತಯ ನಾಹಂ ಪುತ್ರೇಣ ಪುತ್ರಾರ್ಥಿ ತ್ವಯಾದ್ಯ ಕುಲಪಾಂಸನ. ನೀನು ಕುಲಪಾವನ ಅಲ್ಲ, ಕುಲಪಾಂಸನಾಗಿದ್ದಿ. ನಿನ್ನಿಂದ ನಾನು ಪುತ್ರವಂತ ಅಂತ ಅನಿಸ್ಕೊಳ್ಬೇಕಾಗಿಲ್ಲ, ನೀನು ಇದ್ರೆಷ್ಟು ಹೋದ್ರೆಷ್ಟು ಹೊರಟೋಗು ಅಂತ ಕಳಿಸಿದ. ಅವನು ಕಾಡಿಗೆ ಬಂದು ವಾಸ ಮಾಡ್ತಾ ಇದ್ದಾನೆ. ಅದೇ ಸಂದರ್ಭದಲ್ಲಿ ವಿಶ್ವಾಮಿತ್ರರು, ಅವರು ಮೊದಲು ವಿಶ್ವರಥ, ಒಬ್ಬ ಕ್ಷತ್ರಿಯ, ಚಂದ್ರವಂಶದ ಕ್ಷತ್ರಿಯ ವಿಶ್ವರಥ ಅಂತ ಆಗಿದ್ರು. ಅವರು ತಾವು ಬ್ರಾಹ್ಮಣ್ಯ ಸಂಪಾದನೆ ಮಾಡಬೇಕು, ಬ್ರಹ್ಮರ್ಷಿ ಆಗಬೇಕು ಅಂತ ಹೇಳಿ ಆ ವಿಶ್ವರಥ ಕಾಡಿಗೆ ತಪಸ್ಸಿಗೆ ಹೋಗಿರ್ತಾನೆ. ನಾಲ್ಕು ಸಮುದ್ರ ತೀರದಲ್ಲಿ ತಪಸ್ಸು ಮಾಡಿದವರು ಅವರು. ಎಷ್ಟೋ ಸಾವಿರ ವರ್ಷದ ತನಕ ತಪಸ್ಸು ಮಾಡಿದ್ದಾರೆ. ಆ ವಿಶ್ವ ವಿಶ್ವರಥ ತಪಸ್ಸಿಗಾಗಿ ಕಾಡಿಗೆ ಹೋದ ಸಂದರ್ಭ. ಅದೇ ವೇಳೆಗೆ Satyavrata ಕನ್ಯಾಪಹಾರ ಮಾಡಿದ. ಈ ಕನ್ಯಾಪಹಾರ ಮಾಡಿದ ದೋಷದಿಂದ ಜಗತ್ತಿನಲ್ಲೆಲ್ಲ ದುರ್ಭಿಕ್ಷ ಉಂಟಾಯಿತು, ಬರಗಾಲ ಬಂತು, ಎಲ್ಲಿಯೂ ಆಹಾರ ಇಲ್ಲ, ಬರಗಾಲ ಬಂತು. ಇಂಥ ಅಧರ್ಮಗಳು ನಡೆದರೆ ಮಳೆ ಇಲ್ಲ, ಬೆಳೆ ಇಲ್ಲ, ಹೀಗಾಗ್ತದೆ. ಇವನು ಮಾಡಿದ ಕನ್ಯಾಪಹಾರದಿಂದ ಮಳೆ ಬೆಳೆ ನಿಂತು ಹೋಯಿತು, ಬೆಲೆಗಳೆಲ್ಲ ಜಾಸ್ತಿ ಆಯಿತು ಪದಾರ್ಥಕ್ಕೆ ಬರಗಾಲ ಬಂದಾಗ. ವಿಶ್ವರಥ ಹೋಗುವಾಗ ತನ್ನ ಹೆಂಡತಿ ಮಕ್ಕಳನ್ನ, ಸಣ್ಣ ಮಗುವೂ ಇತ್ತು, ಬೇರೆ ಮಕ್ಕಳು ಇದ್ರು ಮಕ್ಕಳನ್ನ ಮಗುವನ್ನ ಬಿಟ್ಟು ಹೋಗಿದ್ದ. ಬರಗಾಲ ಬಂತು, ಬೆಲೆ ಎಲ್ಲ ಜಾಸ್ತಿ ಆಯಿತು. ವಿಶ್ವಾಮಿತ್ರರ ಹೆಂಡತಿ ಬಹಳ ಕಷ್ಟಪಟ್ಲು, ಇದ್ದ ಹಣ ಎಲ್ಲ ಖರ್ಚಾಗಿ ಹೋಯಿತು, ಒಂದಕ್ಕೆ ಎರಡರಷ್ಟು ಬೆಲೆ. ಗಂಡ ಇಲ್ಲ, ತಪಸ್ಸಿಗೆ ಹೋಗಿದ್ದಾನೆ, ಒಂದಿಷ್ಟು ಹಣ ಇಟ್ಟು ಹೋಗಿದ್ದಿತ್ತು, ಆದ್ರೆ ಹಣ ಎಲ್ಲ ಖರ್ಚಾಗಿ ಹೋಯಿತು. ವಿಶ್ವಾಮಿತ್ರರ ಹೆಂಡತಿಗೆ ಬದುಕೋದೇ ಕಷ್ಟ ಆಯಿತು, ಆ ವಿಶ್ವರಥನ ಹೆಂಡತಿಗೆ. ಆಮೇಲೆ ಅವರು ವಿಶ್ವ ವಿಶ್ವಾಮಿತ್ರ ಆವಾಗ ವಿಶ್ವರಥನ ಹೆಂಡತಿ ಏನ್ ಮಾಡಬೇಕು, ಮಕ್ಕಳಿಗೆ ಆಹಾರ ಇಲ್ಲ. ಅಂಥ ಪ್ರಸಂಗ ಬಂದಾಗ ಕೊನೇ ಮಗುವನ್ನ, ಸಣ್ಣ ಮಗುವನ್ನ ಬಟ್ಟೆಯಿಂದ ಒಂದು ಜೋಳಿಗೆ ಮಾಡಿ ಅದನ್ನು ಕುತ್ತಿಗೆಗೆ ಹಾಕಿಕೊಂಡು ಆ ಜೋಳಿಗೆಯಲ್ಲಿ ಮಗುವನ್ನು ಹಾಕಿಕೊಂಡು ವಿಶ್ವಾಮಿತ್ರರ ಹೆಂಡತಿ ಅಯೋಧ್ಯೆಯಲ್ಲಿ ಬೀದಿ ಬೀದಿಗೆ ಬಂದ್ರಂತೆ. ನಾನು ಈ ಮಗುವನ್ನ ಮಾರಾಟ ಮಾಡ್ತಾ ಇದ್ದೀನಿ, ಯಾರಾದರೂ ಕೊಂಡುಕೊಳ್ಳಿ. ಶೇಷಸ್ಯ ಭರಣಾರ್ಥಾಯ, ಉಳಿದ ಮಕ್ಕಳ ರಕ್ಷಣೆ ಆಗಬೇಕಾಗಿದೆ, ಉಳಿದ ಮಕ್ಕಳಿಗೆ ಆಹಾರ ಹಾಕ್ಲಿಕ್ಕೋಸ್ಕರ ಒಂದು ಮಗು ಮಾರ್ತಾ ಇದ್ದೇನೆ. ಇಂಥ ಪ್ರಸಂಗ ಬಂತು ವಿಶ್ವಾಮಿತ್ರರ ಹೆಂಡತಿಗೆ. ಅದೇ ವೇಳೆಯಲ್ಲಿ ಅಕಸ್ಮಾತ್ ಕಾಡಿನಲ್ಲಿದ್ದವನು ಯಾಕೋ ಈಚೆ ಬಂದಾಗ ಇವನು ನೋಡಿದ, Satyavrata ನೋಡಿದ, ಮಗುವನ್ನ ಮಾರಾಟ ಮಾಡ್ತಿದ್ದೇನೆ ಅಂತ ಕೂಕ್ಕೊಂಡು ಬರ್ತಾ ಇದ್ದಾಳೆ ಆ ಹೆಣ್ಣುಮಗಳು. ಇವನಿಗೆ ಕರುಳು ಕಿವಿಚಿದಂತಾಯಿತು, ಬಹಳ ವ್ಯಥೆ ಆಯಿತು. ಒಬ್ಬ ತಾಯಿ ತನ್ನ ಮಗುವನ್ನ ಮಾರಾಟ ಮಾಡಬೇಕಾದ್ರೆ ಎಷ್ಟು ಕಷ್ಟ. ಅದನ್ನು ಯೋಚನೆ ಮಾಡಿ ಇವನು ಕರೆದು ಹೇಳ್ತಾನಂತೆ Satyavrata ಹೆಣ್ಮಗಳನ್ನ ಕರೆದು, ನಿಮ್ಮ ಮಗಳನ್ನ ಮಾರಾಟ ಮಾಡಬೇಡಿ, ನಿಮ್ಮ ಮಗುವನ್ನ ಮಾರಾಟ ಮಾಡಬೇಡಿ. ಅವಳಂದ್ಲು, ನಾನು ಮತ್ತೆ ಉಳಿದ ಮಕ್ಕಳನ್ನು ಹೇಗೆ ಸಾಕಬೇಕು, ಎಲ್ಲ ಬೆಲೆ ಜಾಸ್ತಿಯಾಗಿ ಹೋಗಿದೆ, ಬರಗಾಲ. ಆಗ ಇವನು Satyavrata ಹೇಳ್ತಾನೆ, ನಾನು ನಾನು ಸಂರಕ್ಷಣೆ ಮಾಡ್ತೇನೆ ನಿಮ್ಮ ಮಕ್ಕಳ ನಿಮ್ಮ ಮಕ್ಕಳನ್ನೆಲ್ಲ ನಿಮ್ಮನ್ನ ನಾನು ಸಂರಕ್ಷಣೆ ಮಾಡ್ತೇನೆ, ನೀವು ಕಾಡಿಗೆ ಬನ್ನಿ, ಕಾಡಿನಲ್ಲಿರ್ರಿ, ನಿಮಗೆ ಆಹಾರ ಒದಗಿಸ್ತೇನೆ ಅಂತ ಕರ್ಕೊಂಡು ಬಂದಿದ್ದಾನೆ. ಆ ಸತ್ಯವ್ರತನೇ Trishanku ಅಂತ ಪ್ರಸಿದ್ಧನಾದವನು. ಯಾಕೆ ಅಂದ್ರೆ ಅವನಿಗೆ ಮೂರು ಶಂಕು, ಮೂರು ಅಪರಾಧ ಆಯ್ತು ಅವನಲ್ಲಿ. ಒಂದು ಕನ್ಯಾಪಹಾರ, ತಂದೆಗೆ ಅಪಕೀರ್ತಿ. ಎರಡನೇ ಅಪರಾಧ, ಕಾಡಿನಲ್ಲಿದ್ದಾಗ ಒಮ್ಮೆ ವಸಿಷ್ಠರ ಹಸುವನ್ನು ಕೊಂದಂತೆ, ಅದೊಂದು ಅಪರಾಧ. ವಸಿಷ್ಠರ ಮೇಲೆ ಸಿಟ್ಟಿತ್ತು ಅವನಿಗೆ. ಯಾಕೆಂದ್ರೆ ಅವನು ವಾದ ಏನು ಅಂದ್ರೆ, ನಾನು ಕನ್ಯಾಪಹಾರ ಮಾಡಿದ್ದಲ್ಲ, ಅದು ಇನ್ನೂ ಪಾಣಿಗ್ರಹಣ ಮಂತ್ರ ಪೂರ್ತಿ ಆಗಿದ್ದಿಲ್ಲ, ಅಷ್ಟರೊಳಗೆ ಕರ್ಕೊಂಡು ಬಂದಿದ್ದೇನೆ, ಅದು ದೋಷ ಅಲ್ಲ ಅಂತ ಇವನ ವಾದ. ವಸಿಷ್ಠರು ತನ್ನ ಪಕ್ಷಕ್ಕೆ ಬರಲಿಲ್ಲ ಅಂತ ಅವರ ಮೇಲೆ ಸಿಟ್ಟು, ಅದಕ್ಕೆ ವಸಿಷ್ಠರ ಹಸುವನ್ನ ಕೊಂದ. ಅದಕ್ಕೆ ಪ್ರೋಕ್ಷಣ ಮಾಡದೆ ಸಂಸ್ಕಾರಗೊಳಿಸದೆ ಆ ಮಾಂಸವನ್ನ ತಿಂದ. ಈ ಮೂರು ಅಪರಾಧದಿಂದ ಅವನನ್ನು Trishanku ಅಂತ ಕರೀತಾ ಇದ್ರು. ಪಿತುಶ್ಚ ಅಪರಿತೋಷೇಣ ಗುರೋರ್ದೋಗ್ಧ್ರೀ ವಧೇನ ಚ ಅಪ್ರೋಕ್ಷಿತೋಪಯೋಗಾಚ್ಚ ತ್ರಿವಿಧಸ್ಥೆ ವ್ಯತಿಕ್ರಮಃ. ಇವನೇ Trishanku ಅಂತ ಪ್ರಸಿದ್ಧನಾದ Satyavrata. ಆ ವಿಶ್ವಾಮಿತ್ರರ ಹೆಂಡತಿಯನ್ನ ರಕ್ಷಣೆ ಮಾಡಿದ, ಮಕ್ಕಳನ್ನ ರಕ್ಷಣೆ ಮಾಡಿದ, ಆ ಮಗು ಮಾರಾಟ ಆಗೋದನ್ನ ತಡೆದ. ಆ ವಿಶ್ವಾಮಿತ್ರರ ಮಗನಿಗೇನೆ ಗಾಲವ ಅಂತ ಹೆಸರು. ಗಲ ಅಂದ್ರೆ ಸಂಸ್ಕೃತದಲ್ಲಿ ಕುತ್ತಿಗೆ, ಕುತ್ತಿಗೆಗೆ ಗಲ ಅಂತ ಕರೀತಾರೆ. ಗಲ ಅಂದ್ರೆ ಕುತ್ತಿಗೆಯಲ್ಲಿ ಜೋತು ಬಿದ್ದು ಮಾರಾಟಕ್ಕೆ ಸಿದ್ಧನಾಗಿದ್ದ. ಆದ್ರಿಂದ ಅವನನ್ನ ಗಾಲವ ಗಾಲವ ಅಂತ ಕರೆದ್ರು. ಗಲೇ ನಿಬದ್ಧ ಗಾಲವ, ಗಲದಲ್ಲಿ ಜೋತು ಬಿದ್ದವನು, ಕುತ್ತಿಗೆಯಲ್ಲಿ ಜೋತು ಬಿದ್ದವನು ಅಂತ ಅರ್ಥ. ಅವನನ್ನು ಉಳಿಸಿದ್ದು Satyavrata. ಮೂರು ಅಪರಾಧ Trishanku ಆಗಿದ್ರೂ ಒಳ್ಳೆತನ ಇತ್ತು. ಯಾವ ಒಬ್ಬ ವ್ಯಕ್ತಿ ಪೂರ್ತಿ ತೆಗೆದುಹಾಕುವನು ಅಂತ ಇರೋದಿಲ್ಲ.
ಏನೋ ವೀಕ್ನೆಸ್ಸು ಇರ್ತದೆ, ಒಳ್ಳೆತನವೂ ಇದ್ದೇ ಇರ್ತದೆ. ಆ ತ್ರಿಶಂಕುಗೆ ಇದೊಂದು ಬಹಳ ಒಳ್ಳೆತನ ಇತ್ತು, ಸಂರಕ್ಷಣೆ ಮಾಡಿದ. ಆಮೇಲೆ ಬರಗಾಲ ಮುಗಿದ ಮೇಲೆ ವಿಶ್ವಾಮಿತ್ರರು ಬಂದರು. ಬಂದಂತಹ ವಿಶ್ವಾಮಿತ್ರರಿಗೆ ವಿಷಯ ಗೊತ್ತಾಯ್ತಿದು. ಅವರು ವಿಶ್ವರಥ ವಿಶ್ವಾಮಿತ್ರನಾಗೇ ಬಂದರು, ಬ್ರಹ್ಮರ್ಷಿ ಅಂತ ಅನಿಸ್ಕೊಂಡು ಬಂದರು. Trishanku ಸಹಾಯ ಮಾಡಿದ್ದಾನೆ ಅಂತ ಗೊತ್ತಾಯಿತು. ತ್ರಿಶಂಕುಗೆ ಏನಾದರೂ ಉಪಕಾರ ಮಾಡಬೇಕು ಅಂತ ಬಂದು ಕೇಳಿದರು. ನಮ್ಮ ಕುಟುಂಬ ರಕ್ಷಣೆ ಮಾಡಿದ್ದಿ, ನಿನಗೇನಾಗಬೇಕು? Trishanku ಹೇಳಿದ, ನಾನು ಇದೇ ದೇಹದಿಂದ ಸ್ವರ್ಗಕ್ಕೆ ಹೋಗಬೇಕು ಅಂತಂದ. ಹೀಗೆ ಮನುಷ್ಯ ದೇಹದಿಂದ, ಇದೇ ದೇಹದಿಂದ ನನ್ನನ್ನು ಸ್ವರ್ಗಕ್ಕೆ ಕಳಿಸ್ರಿ ಅಂತ. ಆ ರೀತಿ ಹೋಗುವ ಹಾಗಿಲ್ಲ. ಆದರೂ ದಾಕ್ಷಿಣ್ಯಕ್ಕೆ ಬಿದ್ದು ವಿಶ್ವಾಮಿತ್ರರು ಒಂದು ಯಜ್ಞ ಮಾಡಿ ತ್ರಿಶಂಕುವನ್ನು ಸ್ವರ್ಗಕ್ಕೆ ಕಳಿಸಿದರು. ಆದ್ರೆ ಅಲ್ಲಿ ದೇವತೆಗಳು ಸೇರಿಸಲಿಲ್ಲ, ಹಿಂದೆ ತಳ್ಳಿದ್ರು, ಕೆಳಗಡೆ ಕಳಿಸಿದ್ರು, ನೀನು ಇಲ್ಲಿ ಬರೋ ಹಾಗಿಲ್ಲ, ಈ ದೇಹದಿಂದ ಬರುವಂತಿಲ್ಲ ಅಂತ. ಅಲ್ಲಿಂದಲೇ ಕೂಗಿ ಕೇಳಿದ, ವಿಶ್ವಾಮಿತ್ರರೇ, ನೀವೇನೋ ಅನುಗ್ರಹ ಮಾಡಿ ಕಳಿಸಿದ್ರಿ, ದೇವತೆಗಳು ಸೇರಿಸ್ತಾ ಇಲ್ಲ, ಕೆಳಗಡೆ ಬೀಳ್ತಾ ಇದ್ದೇನೆ. ವಿಶ್ವಾಮಿತ್ರರಿಗೆ ಛಲ ಬಂತು, ನೀನು ಕೆಳಗೆ ಮಾತ್ರ ಇಳಿಬೇಡ, ನೀನು ಇದ್ದಲ್ಲೇ ನಾನು ಸ್ವರ್ಗ ಸೃಷ್ಟಿ ಮಾಡ್ತೇನೆ ಅಂದ್ರು. ನೀ ಎಲ್ಲಿರ್ತೀಯೋ ಅಲ್ಲೇ ಇರು, ಅಲ್ಲೇ ಪ್ರತಿ ಸ್ವರ್ಗ ಸೃಷ್ಟಿ ಮಾಡ್ತೇನೆ. ಆ ಅದಕ್ಕೆ ವಿಶ್ವಾಮಿತ್ರ ಸೃಷ್ಟಿ ಅಂತ ಹೆಸರು. ಅಲ್ಲೇ ಒಂದು ಪ್ರತಿ ಸ್ವರ್ಗ ಸೃಷ್ಟಿ ಮಾಡಿದ್ರು. Trishanku ಸ್ವರ್ಗ ಅಂತಲೂ ಕೂಡ ಕರೀತಾರೆ. ಇದು ವಿಶ್ವಾಮಿತ್ರರ ಪ್ರಭಾವ, ತ್ರಿಶಂಕುವಿನ ಚರಿತ್ರೆ. ಅಲ್ಲಿಂದ Trishanku ಕೆಳಗೆ ಬಂದ. ಆ ತ್ರಿಶಂಕುವಿನ ಮಗನೇ ಹರಿಶ್ಚಂದ್ರ.